ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಭೂಮಿ, earth ಅಥವಾ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು MCQ ಕ್ವಶನ್ಗಳ ಮೂಲಕವಾಗಿ ಭೂಮಿಯ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಕ್ವಶನ್ಗಳನ್ನ ನೋಡ್ಕೊಳ್ಳೋದ್ರ ಮೂಲಕವಾಗಿ ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಭೂಮಿಗೆ ಸಂಬಂಧಿಸಿದ MCQಗಳು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಭೂಮಿಯ ಬಗೆಗೆ ಒಂದಿಷ್ಟು ಮಾಹಿತಿಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಭೂಮಿಯನ್ನ ಅಧ್ಯಯನ ಮಾಡ್ತಾ ಹೋಗೋಣ. ಹಾಗಾದ್ರೆ ಮೊದಲನೇ ಕ್ವಶನ್ ಅನ್ನ ನೋಡೋಣ. ಮೊದಲ ಕ್ವಶನ್, ಭೂಮಿಯ ಗೋಳಾಕಾರದ ಬಗೆಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸೊ ಗೋಳಾಕಾರ is nothing but geoid shape ಅಂತ ಹೇಳಿ ಕರಿತೀವಿ. ಜಿಯಾಯ್ಡ್ ಶೇಪ್ ಅಂತ ಹೇಳಿದ್ರೆ ಇಲ್ಲಿ ಮೇಲ್ಗಡೆ ಚಪ್ಪಟೆ ಆಗಿರುತ್ತೆ, ಸೊ ಇಲ್ಲಿ ಉಬ್ಬಿರುತ್ತೆ. ಸೊ ಈ ತರ ನಮ್ಮ ಭೂಮಿ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲನೇ ಆಪ್ಷನ್ ಏನು, ಎರಟಾನಸ್ತನಿಸ್ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳಿದ್ದಾನೆ. ಕೋಪರ್ನಿಕಸ್, ಗೆಲಿಲಿಯೋ, ಕೆಪ್ಲರ್ ದೂರದರ್ಶಕ ಸಹಾಯದಿಂದ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳಿದ್ದಾನೆ. ಅರಿಸ್ಟಾಟಲ್ ಭೂಮಿಯು ಗೋಳಾಕಾರವಾಗಿದೆ ಎಂದಿದ್ದಾನೆ. ಸೊ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸೊ ಆಪ್ಷನ್ ಎ ಸರಿನಾ, ಬಿ ಸರಿನಾ, ಸಿ ಸರಿನಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಆಗುತ್ತೆ. ಯಾಕೆಂದ್ರೆ ಇವರಿಷ್ಟೂ ಜನನು ಕೂಡ ಈ ಜಿಯಾಯ್ಡ್ ಶೇಪ್ ಬಗ್ಗೆ ಮಾತಾಡಿದ್ದಾರೆ. ಸೊ ಆದ್ರಿಂದ ಮೊದಲ ಕ್ವಶನ್ನಿಗೆ ಡಿ ಸರಿಯಾಗಿರ್ತಕ್ಕಂಥ ಆನ್ಸರ್. ಸೊ ಸೆಕೆಂಡ್ ಕ್ವಶನ್, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ? ಸೊ ಒಂದು ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಸೊ ಕನ್ನಡದಲ್ಲಿ ಮಾತಾಡಿದ್ವಿ. ಸೊ ಇದು ಭೂಮಿಯ ಮಧ್ಯದ ಬಿಂದು. ಸೊ ಈ ಭಾಗದಿಂದ ಈ ಭಾಗಕ್ಕೆ ಏನಾದ್ರೂ ಸಂಧಿಸುತ್ತೆ ಅಂತ ಹೇಳಿದ್ರೆ ಇದನ್ನು ನಾವು ತ್ರಿಜ್ಯ ಅಂತ ಹೇಳಿ ಕರಿತೀವಿ. ಒಂದು ಮೂಲೆಯಿಂದ ಮಧ್ಯ ಬಿಂದುವನ್ನ ಹಾದು ಮತ್ತೊಂದು ಮೂಲೆಯನ್ನ ಸೇರಿ ಸಮಾನಾಂತರವಾಗಿ ಸೇರ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ, ವ್ಯಾಸ ಅಂತ ಹೇಳಿ ಕರಿತೀವಿ. ಅಥವಾ ಎರಡು ತ್ರಿಜ್ಯಗಳ ಮೂಲಕವಾಗಿ ಒಂದು ವ್ಯಾಸ ಕ್ರಿಯೇಟ್ ಆಗತ್ತೆ. ವ್ಯಾಸ is nothing but diameter ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು ಅಥವಾ ಸಮಭಾಜಕ ವೃತ್ತ ಅಂದ್ರೆ ಡಯಾಮೀಟರ್ ಎಷ್ಟಿದೆ? So option A 12,757 kilometre, option B 12,758 kilometre, option C 12,759 kilometre, option D 12,760 kilometre ಅಂತ ಹೇಳಿದ್ರೆ ಒಂದು ಇಮೇಜ್ ಅನ್ನ ನೋಡ್ಕೊಂಡು ಅಲ್ಲಿಗೆ ಬರೋಣ.
ಸೊ ಇದು ಭೂಮಿ, ಇದಿಷ್ಟು ಭೂಮಿ. ಇದನ್ನ ನಾವು Equator ಅಂತ ಹೇಳಿ ಕರಿತೀವಿ ಅಥವಾ ಸಮಭಾಜಕ ವೃತ್ತ ಅಂತ ಹೇಳಿ ಕನ್ನಡದಲ್ಲಿ ಕರಿತೀವಿ. ಸೊ ಇದಿಷ್ಟು ನಾನೇನ್ ಮಾರ್ಕ್ ಮಾಡಿದ್ದೀನಲ್ಲ, ಇದರ ಉದ್ದ ಎಷ್ಟು ಅಂತ ಕೇಳ್ತಾರೆ ಮೀಟರ್. ಸೊ ಇದನ್ನ ಆಮೇಲೆ ಈ ಡಯಾಮೀಟರ್ ಎಷ್ಟು ಅಂತ ಕೇಳ್ತಾರೆ. ಸೊ ಇಲ್ಲಿರ್ತಕ್ಕಂಥ ಆನ್ಸರ್ ಅಲ್ಲಿ ಯಾವ್ದು ಬರತ್ತೆ ನಮಗೆ ಅಂತ ಹೇಳಿದ್ರೆ, ಸೊ ಇದಕ್ಕೆ ಆನ್ಸರ್ ಯಾವುದು ಅಂತ ಹೇಳಿದ್ರೆ 12,757 ಕಿಲೋಮೀಟರ್ ಅಂತ ಹೇಳಿ ಗುರುತಿಸ್ಕೊಳ್ತೀವಿ. ಸೆಕೆಂಡ್ ಕ್ವಶನ್, ಥರ್ಡ್ ಕ್ವಶನ್, ಭೂಮಿಯ ಧ್ರುವೀಯ ವ್ಯಾಸ ಅಂದ್ರೆ polar diameter ಎಷ್ಟಿದೆ? What is the diameter of polar ಅಥವಾ ಅದಕ್ಕೆ 12,712 kilometre, 12,713 kilometre, 12,714 kilometre, option D 12,715 kilometre ಅಂತ ಹೇಳಿದ್ರೆ ಆ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ 12,714 ಕಿಲೋಮೀಟರ್ಗಳಾಗ್ತದೆ. ಸೊ ಇದರಲ್ಲೇ ನಾವು ನೋಡೋದಾದ್ರೆ, ಸೊ ಇದು ಡಯಾಮೀಟರ್. ಸೊ ಈ ಕಡೆಯಿಂದ ಈ ಕಡೆಗೆ ಇದರ ಉದ್ದ ಎಷ್ಟು ಅಂತ ಕೇಳ್ತಾರೆ. ಇದು ಸೌತ್ ಪೋಲಿಂದ ಇದು ನಾರ್ತ್ ಪೋಲ್. ಸೊ ಇದರ ನಡುವೆ ಇರ್ತಕ್ಕಂಥ ಡಿಸ್ಟೆನ್ಸ್ ಎಷ್ಟು ಅಂತ ಹೇಳಿ ಕೇಳ್ತಿದ್ದಾರೆ. ಸೊ ಆನ್ಸರ್ ಯಾವುದು ಅಂತ ಹೇಳಿದ್ರೆ 12,714 ಕಿಲೋಮೀಟರ್. ಸೊ ಇವಾಗ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟು ಅಂದ್ರೆ ಟೋಟಲ್ ಸರ್ಕಂಫರೆನ್ಸ್ ಎಷ್ಟು ಅಂತ ಕೇಳ್ತಾರೆ. ಟೋಟಲ್ ಸುತ್ತಳತೆ ಎಷ್ಟು ಅಂತ ಕೇಳ್ತಾರೆ. 40,075 kilometre, 40,076 kilometre, 40,077 kilometre, option D 40,078 kilometre ಅಂತ ಹೇಳಿದ್ರೆ ಅದಕ್ಕೂ ಮುಖ್ಯವಾಗಿ ಇನ್ನೊಂದ್ಸಲ ಈ ಇಮೇಜನ್ನು ನೋಡ್ಕೊಂಬರೋಣ. ಸೊ ಇಮೇಜಲ್ಲಿ ಏನು ತೋರಿಸ್ತಾರೆ, ಇದರ ಪೂರ್ತಿ ಇರ್ತಕ್ಕಂಥದ್ದನ್ನ ಏನು ಭೂಮಿ ಅಂತ ಹೇಳಿ ಕರಿತೀವಿ. ಸೊ Equator ಇದು ಅಂತ ಹೇಳಿದ್ರೆ ಇದೇನಾಗತ್ತೆ, ಇದು Equator ಇದೆಯಲ್ಲ, ಇದು ಸಮಾಂತರ ರೇಖೆ. ಸೊ ಇದು ಒಂದು ಹಂಗೆ ಇದು ಭೂಮಿಯನ್ನು ಸುತ್ಕೊಂಡು ಹಿಂಗ್ ಬಂದ್ರೆ ಎಷ್ಟು ಕಿಲೋಮೀಟರ್ ಆಗತ್ತೆ ಅಂತ ಕೇಳ್ತೀರ. ಅರ್ಥ ಆಯ್ತಿದೆ. ಆಮೇಲೆ ಇನ್ನೊಂದು ಕೇಳ್ತೀರ, ಇದು ಧ್ರುವೀಯ ವ್ಯಾಸ ಎಷ್ಟು ಅಥವಾ ಸುತ್ತಳತೆ ಎಷ್ಟಿದೆ ಅಂತ ಹೇಳಿದ್ರೆ ಇದು ಕೂಡ ಇನ್ ಸರ್ಕಲ್ ಮಾಡ್ಕೊಂಡು ಹಿಂಗ್ ಬರ್ಬೇಕು, ಅಂದ್ರೆ ಹಿಂದಿನಿಂದ ನಮಗೆ ಕಾಣಲ್ಲ ಅಲ್ವಾ. ಸೊ ಇದರ ಇವೆರಡು ಟೋಟಲ್ಗಳ ಸುತ್ತಳತೆ ಎಷ್ಟು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದಕ್ಕೆ ಉತ್ತರ ಯಾವುದು ಅಂತ ಹೇಳಿದ್ರೆ 40,076 ಕಿಲೋಮೀಟರ್ ಇದು ಆನ್ಸರ್ ಆಗತ್ತೆ. ಫಿಫ್ತ್ ಕ್ವಶನ್, ಧ್ರುವೀಯ ಸುತ್ತಳತೆ. ಯಾವಾಗಲೇ ಹೇಳಿದ್ನಲ್ಲ, total circumference of the polar.
ಸುತ್ತಳತೆ ಎಷ್ಟು? 40,008, 40,009, 40,010, 40,011 ಕಿಲೋಮೀಟರ್ ಅಂತ ಹೇಳಿದ್ರೆ ಇದಕ್ಕೆ ಆನ್ಸರ್ ಯಾವುದು ಅಂತ ಹೇಳಿದ್ರೆ 40,008 ಕಿಲೋಮೀಟರ್ಗಳು. ಸೊ ಮೊದಲನೇದು ನಾವು ಎಷ್ಟು ನೋಡಿದ್ವಿ? 40,076. ಏನು 40,076. ಸೊ ಇದು 40,008, ಆಲ್ಮೋಸ್ಟ್ 62 ಕಿಲೋಮೀಟರ್ ಏನಾಗತ್ತೆ ನನಗೆ ಡಿಫ್ರೆನ್ಸಸ್ ಅನ್ನ ಕೊಡುತ್ತೆ. ಸೊ ಯಾಕೆ ಡಿಫ್ರೆನ್ಸಸ್ ಅನ್ನ ಕೊಡುತ್ತೆ ಅಂತ ಹೇಳಿದ್ರೆ ಇದು ಮೇಲ್ಗಡೆ ಚಪ್ಪಟೆಯಾಗಿ ಇರೋದ್ರಿಂದ ಇದು ಸ್ವಲ್ಪ ಉಬ್ಬಿರ್ತಕ್ಕಂಥ ಭಾಗ ಈ ತರ. ಸೊ ಉಬ್ಬಿರ್ತಕ್ಕಂಥ ಭಾಗ ಆಗಿರೋದ್ರಿಂದ ಡಿಫ್ರೆನ್ಸಸ್ ಅನ್ನ ಕೊಡತ್ತೆ. ಸೊ ಆದ್ರಿಂದ ಈ ಡಿಫ್ರೆನ್ಸಸ್ ಅನ್ನ ನಾವಿಲ್ಲಿ ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಆನ್ಸರ್ ಯಾವುದು ಅಂದ್ರೆ 40,008 ಕಿಲೋಮೀಟರ್. ನೆಕ್ಸ್ಟ್ ಕ್ವಶನ್, ದೈನಂದಿನ ಚಲನೆ ಎಂದರೆ ಅಂದ್ರೆ ಅಕ್ಷಭ್ರಮಣ ಅಥವಾ ರೊಟೇಷನ್. ಸೊ ಇಲ್ಲಿ ಭೂಮಿ ಏನ್ ಮಾಡ್ತಾ ಇದೆ? ಪೂರ್ವ ಪಶ್ಚಿಮದಿಂದ ಈಸ್ಟ್ ಕಡೆಗೆ ತಿರುಗೋದನ್ನ ಇದನ್ನ ಆಂಟಿ ಕ್ಲಾಕ್ ವೈಸ್ ಅಂತ ಹೇಳಿ ಕರಿತೀವಿ. ಸೊ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ತನ್ನನ್ನ ತಾನು ತಿರ್ಕೊಳ್ಳತಕ್ಕಂಥದ್ದು ಯಾವ ಕಡೆಯಿಂದ ತಿರ್ಕೊಳ್ಳುತ್ತೆ? ಪಶ್ಚಿಮದಿಂದ ಪೂರ್ವಕ್ಕೆ ದಿನಕ್ಕೊಂದು ಬಾರಿ ಸುತ್ತು ಪೂರ್ಣಗೊಳಿಸುವ ಚಲನೆ ಅಂತ ಕರಿತೀವ? ಪೂರ್ವದಿಂದ ಪಶ್ಚಿಮಕ್ಕೆ ದಿನಕ್ಕೊಂದು ಬಾರಿ ಸುತ್ತತ್ತ? ಆಪ್ಷನ್ ಸಿ ಉತ್ತರದಿಂದ ದಕ್ಷಿಣಕ್ಕೆ ದಿನಕ್ಕೊಂದು ಬಾರಿ ಸುತ್ತು ಪೂರ್ಣಗೊಳಿಸುವ ಚಲನೆನ, ದಕ್ಷಿಣದಿಂದ ಉತ್ತರಕ್ಕೆ ದಿನಕ್ಕೊಂದು ಬಾರಿ ಸುತ್ತು ಪೂರ್ಣಗೊಳಿಸುವ ಚಲನೆನ ಅನ್ನೋದನ್ನ ಒಂದು ಇಮೇಜ್ ಅಲ್ಲಿ ನೋಡೋಣ. ಸೊ ಇಮೇಜ್ ಏನ್ ಹೇಳ್ತಾ ಇದೆ? ಇದು ನಾರ್ತು, ಇದು ಈಸ್ಟು, ಇದು ವೆಸ್ಟು, ಇದು ಸೌತ್. ಸೊ ನಮ್ದು ಆಂಟಿ ಕ್ಲಾಕ್ ವೈಸ್ ಅಲ್ಲಿ ತಿರುಗುತ್ತೆ ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತಬೇಕು. ಸೊ ಹಿಂಗೆ ಪೂರ್ತಿ ಒಂದು ರೌಂಡ್ ಬರೋದಕ್ಕೆ ಯಾವ ಕಡೆಯಿಂದ ಸುತ್ತುತ್ತಾ ಇದೆ? ವೆಸ್ಟಿಂದ ಪೂರ್ವದ ಕಡೆಗೆ ಸುತ್ತುತ್ತಾ ಇದೆ ಅನ್ನೋದು ಒಂದು ರೊಟೇಷನ್ಗೆ ಕನ್ಸಿಡರ್ ಮಾಡ್ಕೊಳ್ತೀವಿ. ಸೊ ಆದ್ರಿಂದ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್, ನಾಕ್ಷತ್ರಿಕ ಅಥವಾ ಸಿಡರಲ್ ಡೇ ಎಂದರೇನು? ಭೂಮಿ ಒಂದು ಸುತ್ತು ಪೂರ್ಣಗೊಳಿಸಲು 23 ಗಂಟೆ 56 ನಿಮಿಷ ಕಾಲ ತೆಗೆದುಕೊಳ್ಳುವುದನ್ನ ಒಂದು ನಾಕ್ಷತ್ರಿಕ ದಿನ ಅಂತ ಹೇಳಿ ಕರಿತೀವ, ಅಥವಾ 24 ಗಂಟೆ ಕಾಲ ತೆಗೆದುಕೊಳ್ಳುವಂಥದ್ದನ್ನ ಹೇಳ್ತೀವ, ಅಥವಾ ಭೂಮಿ ಒಂದು ಸುತ್ತು ಸುತ್ತಲೂ 22 ಗಂಟೆ 56 ನಿಮಿಷ ಅಂತ ಹೇಳಿ ಕರಿತೀವ, ಅಥವಾ ಮೇಲಿನ ಯಾವುದು ಅಲ್ಲ ಅಂತ ಹೇಳಿದ್ರೆ. ಸೊ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ ಮೊದಲನೇ ಆಪ್ಷನ್ ಎ ಆಗತ್ತೆ. ಸಿಡರಲ್ ಅಂತ ಹೇಳಿದ್ರೆ ಒಂದು ನಕ್ಷತ್ರ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ನಕ್ಷತ್ರ ನಮಗೆ ಮಧ್ಯಾಹ್ನದ ಟೈಮಲ್ಲಿ ಮಧ್ಯ ಅಂದ್ರೆ ಮಧ್ಯಕ್ಕೆ ಬಂದಾಗ ಇಲ್ಲಿಂದ ಸೂರ್ಯ ಸುತ್ಕೊಂಡು ಮತ್ತೆ ಅದೇ ಜಾಗಕ್ಕೆ ಬರ್ತದೆ ಅಂತ ಹೇಳಿದ್ರೆ ಇದನ್ನ ಒಂದು ನಾಕ್ಷತ್ರಿಕ ದಿನ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ನಾವೇನಂತ ಕರಿತೀವಿ? ಒಂದು ಸಿಡರಲ್ ಡೇ ಅಥವಾ ಹೇಳಿ ಕರಿತೀವಿ. ಇಲ್ಲ ಅಂತ ಹೇಳಿದ್ರೆ ನಾಕ್ಷತ್ರಿಕ ದಿನ ಅಂತ ಹೇಳಿದ್ರೆ ಅಂದ್ರೆ ನಕ್ಷತ್ರ ಎಲ್ಲಿರುತ್ತೋ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಅದೇ ಜಾಗಕ್ಕೆ ಬರ್ಬೇಕು.
ಸೊ ಅದೇ ಜಾಗಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದನ್ನ ನಾಕ್ಷತ್ರಿಕ ದಿನ ಅಂತ ಹೇಳಿ ಕರಿತೀವಿ. ಅಂದ್ರೆ ಮೇಲೆ ನಮ್ಗೆ ಯಾವ್ದಿರ್ಬೇಕು, ಒಂದು ನಕ್ಷತ್ರ ಇರಬೇಕು. ಸೊ ಅದನ್ನ ನಾವೇನಂತ ಕರಿತೀವಿ, ನಾಕ್ಷತ್ರಿಕ ದಿನ ಅಂತ ಹೇಳಿ ಕರಿತೀವಿ. ಅಲ್ಲಿಗೆ 23 ಗಂಟೆ 56 ನಿಮಿಷ. Answer option A. Next question, ಸೌರ ದಿನ ಎಂದರೆ ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯಕ್ಕೆ ಬೇಕಾಗುವ ಅವಧಿ 23 ಗಂಟೆ. ಸೊ ಸೂರ್ಯೋದಯದಿಂದ ಸೂರ್ಯೋದಯಕ್ಕೆ ಬೇಕಾಗುವ ಅವಧಿ 24 ಗಂಟೆ. ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯಕ್ಕೆ ಬೇಕಾಗುವ ಅವಧಿ 22 ಗಂಟೆ. ಮೇಲಿನ ಯಾರೂ ಅಲ್ಲ ಅಥವಾ ಯಾವುದೂ ಅಲ್ಲ ಅಂತ ಹೇಳಿದ್ರೆ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಆನ್ಸರ್ ಆಗತ್ತೆ. Because ಯಾಕೆ ಅಂತ ಹೇಳಿದ್ರೆ ಒಂದು ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯ, ಈಗ ಬೆಳಗ್ಗೆ 6 ಗಂಟೆಗೆ ಸೂರ್ಯ ಉದಯ ಆಗ್ತಾನೆ ಅಂದ್ರೆ ನಾಳೆ ದಿನ 6 ಗಂಟೆವರೆಗೂ ಅದರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಅಂದ್ರೆ 24 ಗಂಟೆಗಳು. ಸೊ ಆದ್ರಿಂದ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್, ಭೂಮಿಯ ಚಲನೆಯ ವೇಗ ಜಾಸ್ತಿ ಎಲ್ಲಿರುತ್ತದೆ? ಸೊ ಅದರ ಫಾಸ್ಟೆಸ್ಟ್ ಆಗಿ ಮೂವ್ ಆಗ್ತಾ ಇರ್ತಕ್ಕಂಥ ಭಾಗ ಎಲ್ಲಿದೆ? ಸಮಭಾಜಕ ವೃತ್ತದಲ್ಲಿದೆಯಾ, ಧ್ರುವಗಳಲ್ಲಿದೆಯಾ, ಕರ್ಕಾಟಕ ಮಕರ ಸಂಕ್ರಾಂತಿ ವೃತ್ತದಲ್ಲಿದೆಯಾ, ಮಕರ ಸಂಕ್ರಾಂತಿ ವೃತ್ತದಲ್ಲಿದೆಯಾ ಅಂತ ಹೇಳಿದ್ರೆ ಸಮಭಾಜಕ ವೃತ್ತದಲ್ಲಿ ಇರುತ್ತೆ. ಸೊ ಹಾಗಾದ್ರೆ ಪೋಲಾರ್ ಅಲ್ಲಿ ಅದೇನಿರುತ್ತೆ, 0 ಇರುತ್ತೆ ಅದರ ವೇಗ. ಭೂಮಿಯ ಅಕ್ಷ ಎಂದರೆ ಭೂಮಿಯ ಅಕ್ಷ ಅಥವಾ earth ಆಕ್ಸಿಸ್ ಅಂತ ಹೇಳಿ ಕರಿತೀವಿ. ಸೊ ಭೂಮಿಯ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವಂತೆ ಎಳೆಯಬಹುದಾದ ಊಹಾರೇಖೆನ, ಉತ್ತರ ಧ್ರುವ ಮತ್ತು ಸಮಭಾಜಕ ವೃತ್ತವನ್ನು ಸಂಧಿಸುವಂತೆ ಎಳೆಯಬಹುದಾದ ಊಹಾರೇಖೆನ, ದಕ್ಷಿಣ ಧ್ರುವ ಮತ್ತು ಸಮಭಾಜಕ ವೃತ್ತದ ಸಂಧಿಸುವಂತೆ ಎಳೆಯಬಹುದಾದ ಊಹಾರೇಖೆನ ಅಥವಾ ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿದ್ರೆ ಆನ್ಸರ್ ಮೊದಲನೇದು. ಸೊ earth ಆಕ್ಸಿಸ್ ಅನ್ನ ನೋಡೋದಾದ್ರೆ ಇಲ್ಲಿ ನಾವು ನೋಡ್ಕೊಳ್ಳೋದು ಕರೆಕ್ಟಾಗಿ ಗೊತ್ತಾಗತ್ತೆ. ಏನಿದು ಅಂತ ಹೇಳಿದ್ರೆ ವೈಟ್ ಲೈನ್ ಇಲ್ಲಿ ಕಾಣ್ತಿದೆಯಲ್ಲ, ಈ ವೈಟ್ ಲೈನ್, ಈ ವೈಟ್ ಲೈನ್, ಇದನ್ನ ಆಕ್ಸಿಸ್ ಅಂತ ಹೇಳಿ ಕರಿತೀವಿ. ಅಥವಾ ಇನ್ನೊಂದು ಅಂತ ಹೇಳಿದ್ರೆ ಇದನ್ನ ಆಕ್ಸಿಸ್ ಅಂತ ಏನು ಕರೆಯಲ್ಲ. ಸೊ ನಾರ್ತ್ ಪೋಲ್ ಸೌತ್ ಪೋಲ್ಗೆ ಗುರುತಿಸ್ತಾ ಇದೀವಿ. ಸೊ ಆಕ್ಸಿಸ್ ಅಂತ ಹೇಳಿದ್ರೆ ಸ್ಟ್ರೈಟ್ ಲೈನ್ಗೆ ಅನ್ಕೊಳ್ಳೋಣ. ಸೊ ಸ್ಟ್ರೈಟ್ ಲೈನ್ಗೆ ಅದು ಎಷ್ಟು ಬಾಗಿದೆ ಅಂತ ಹೇಳಿದ್ರೆ 23.5 ಡಿಗ್ರಿ ಬಾಗಿದೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸೊ 23.5 ಡಿಗ್ರಿ ಅದು ಟಿಲ್ಟ್ ಆಗಿದೆ. ಸೊ ಈ ಟಿಲ್ಟ್ ಯಾಕೆ ಅಂತ ಹೇಳಿದ್ರೆ ಈಗ ಸ್ಟ್ರೈಟ್ ಹಿಂಗೊಂದು ಸರ್ಕಲ್ ಹಿಂಗಿರ್ಬೇಕಿತ್ತು. ಸೊ ಹಿಂಗೆ ಇತ್ತು ಅಂತ ಹೇಳಿದ್ರೆ ಏನು ಟಿಲ್ಟ್ ಆಗಿಲ್ಲ. ಸೊ ನಮ್ಗೇನು ಸಿಗ್ತಾ ಇದೆ, ಈ ಟಿಲ್ಟಿನ ಅಂಶ ಇಲ್ಲಿ ಸಿಗ್ತಾ ಇದೆ. ಸೊ ಯಾಕೆ ನಾರ್ತ್ ಪೋಲ್ ಸೌತ್ ಪೋಲ್ ಹಿಂಗಿದೆ. ಸೊ ಈ ಬಾಗುವಿಕೆಯನ್ನೇ ನಾವೇನಂತ ಕರಿತೀವಿ, 23.5 ಡಿಗ್ರಿಯನ್ನ ಗುರುತಿಸ್ತಾ ಇದೀವಿ. ಇದನ್ನೇ ಟಿಲ್ಟ್ ಅಂತ ಹೇಳಿ ಕರಿತೀವಿ. ಸೊ earth ಆಕ್ಸಿಸ್ಗೆ 23.5 ಡಿಗ್ರಿ ಅದೇನಾಗಿದೆ, ಟಿಲ್ಟ್ ಆಗಿದೆ. ಸೊ ಇದನ್ನ ಅಂದ್ರೆ ಅದನ್ನ ಗುರುತಿಸೋದಕ್ಕೆ ನಾವೇನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಒಂದು ಸ್ಟ್ರೈಟ್ ಲೈನ್ ತೆಗೆದುಕೊಂಡಿದ್ದೀವಿ. ಸೊ ಅದನ್ನ ಗುರುತಿಸೋದು ಯಾವುದು ಅಂತ ಹೇಳಿದ್ರೆ ಇದು ಆಕ್ಸಿಸ್. ಆಕ್ಸಿಸ್ಗೆ 23.5 ಡಿಗ್ರಿ ಅದು ಕಡಿಮೆ ಇದೆ. ಇಂದಿನ ತರಗತಿಯನ್ನು 10 ಕ್ವಶನ್ಗಳನ್ನು ನೋಡೋದ್ರ ಮೂಲಕವಾಗಿ ಭೂಮಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲಾಗಿದೆ. ಸೊ ಇನ್ನು ಮುಂದೆ ಇರತಕ್ಕಂಥ ಕ್ವಶನ್ಗಳನ್ನು ನಾಳಿನ ತರಗತಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. Thank you.